ನಮಸ್ತೆ ವೀಕ್ಷಕರೇ, ನೀವೇನಾದರೂ ಬೆಂಗಳೂರಿನವರಾಗಿದ್ರೆ ಈ ವಿಡಿಯೋ ನಿಮಗಾಗಿ. ಸಿಲಿಕಾನ್ ಸಿಟಿಯ ಕೆಲವೊಂದು ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ರೆಡ್ ಸಿಗ್ನಲ್ ಬಂದಾಗ ಕೆಂಪು ಬಣ್ಣದ ಹಾರ್ಟ್ ಶೋ ಆಗುತ್ತೆ. ಆ ಕೆಂಪು ಬಣ್ಣದ ಹೃದಯ ನೋಡಿ ನಿಮ್ಮ ಹೃದಯಕ್ಕೂ ಖುಷಿ ಆಯ್ತಾ? ಹಾಗೆ ನಿಮಗೂ ಕೂಡ ಅನ್ಸಿದ್ಯಾ ಇದ್ಯಾಕೆ ಇಲ್ಲಿದೆ ಅಂತ? ಹಾಗಿದ್ರೆ ನಾನು ಹೇಳ್ತೀನಿ ಕೇಳಿ. ಬೆಂಗಳೂರಿನ ಟ್ರಾಫಿಕ್ ಪೊಲೀಸ್ ಹಾಗೂ ಮಣಿಪಾಲ್ ಆಸ್ಪತ್ರೆ ವತಿಯಿಂದ ಹೃದಯದ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಹೃದಯದ ಬಗ್ಗೆ ವಿಭಿನ್ನ ರೀತಿಯಲ್ಲಿ ಜಾಗೃತಿಯನ್ನು ಮೂಡಿಸುತ್ತಿದ್ದಾರೆ. ಬ್ರಿಗೇಡ್ ರೋಡ್, ಎಂಜಿ ರಸ್ತೆ, ಕಬ್ಬನ್ ಪಾರ್ಕ್ ಸೇರಿದಂತೆ 40ಕ್ಕೂ ಅಧಿಕ ಜಂಕ್ಷನ್ಗಳಲ್ಲಿ ಇದನ್ನು ಕಾಣಬಹುದು. ಅಂದ ಹಾಗೆ ಹೃದಯಾಘಾತದ ಮಾಹಿತಿಯನ್ನು ಒಳಗೊಂಡಿರುವ QR ಕೋಡ್ಗಳನ್ನು ಸಹ ಜಂಕ್ಷನ್ಗಳಲ್ಲಿ ಅಳವಡಿಸಲಾಗಿದೆ. ಇದರ ಅರ್ಥ ಏನು ಗೊತ್ತಾ? ಹೃದಯಕ್ಕೆ ವಿಶ್ರಾಂತಿ ಬೇಕು, ಹಾಗೆ ನಮ್ಮ ಹೃದಯದ ಬಗ್ಗೆ ಎಚ್ಚರವಿರಲಿ ಎಂದು.